Hi friends, welcome back to my channel. ಹೇಗಿದ್ದೀರಾ ಎಲ್ಲ? I hopes ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನಿವತ್ತು daily vlog ನ ಮಾಡ್ತಾ ಇದ್ದೀನಿ. ನಾನಿವಾಗ ತೋಟದಲ್ಲಿ ಇದ್ದೀನಿ. ತೋಟದಲ್ಲೇ ಇವತ್ತು ನಾನು ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು ಕಾಫಿ ಹೂವೆಲ್ಲ ಎಷ್ಟು ಚೆನ್ನಾಗಿ ಅರಳಿದೆ ಅಲ್ವಾ. ಹಾಗೆಯೇ ಇದರಲ್ಲಿ ಜೇನಿನ ಒಂದು ಒಂದು ನೋಡ್ಬೋದು, ಅದರಲ್ಲಿರುವಂತಹ ಒಂದು ರಸನ ಹೀರ್ಕೊಳ್ತಾ ಇರುತ್ತೆ. ಅದನ್ನು ಕೂಡ ನಾನು ಒಂದು ಸ್ವಲ್ಪ ವಿಡಿಯೋ ಮಾಡಿದ್ದೆ, ಆದರೆ ಅಷ್ಟೊತ್ತಿಗೆ ಹಾರೋಗ್ಬಿಡ್ತು. ಹಾಗೆಯೇ ನೋಡ್ಬೋದು ಇಲ್ಲಿ ಹಲಸಿನಕಾಯಿಗಳೆಲ್ಲ ಆಗಿದೆ. ಈ ಒಂದು ಹಲಸಿನಕಾಯಿನ ಕೂಡ ತೊಗೊಂಡೋಗೋಣ, ಸಾಂಬಾರು ಮಾಡೋಣ ಅಂದ್ಬಿಟ್ಟು ನಾನು ಹಲಸಿನ ಹಣ್ಣನ್ನ ಕೂಡ ಅಲ್ಲಿ ಹಲಸಿನಕಾಯಿನ ಕೂಡ ನಾನು ತೆಕ್ಕೊಳ್ತಾ ಇದ್ದೀನಿ. ನೋಡ್ಬೋದು, ಅದ್ರಲ್ಲಿ ತುಂಬ ಚಿಕ್ಕಕ್ಕಿರಬೇಕು. ಚಿಕ್ಕಕ್ಕಿರುವಂಥ ಒಂದು ಹಲಸಿನಕಾಯಿಂದ ನಾವು ಸಾಂಬಾರು ಮಾಡ್ಬೋದು. ಹಾಗಾಗಿ ನೋಡ್ತಾ ಇದ್ದೆ ಅದು, ಆದರೆ ಅದು ತುಂಬ ಚಿಕ್ಕ ಆಯಿತು ಅಂದ್ಬಿಟ್ಟು ಸ್ವಲ್ಪ ಮೇಲಿದೆ ಅಲ್ವಾ, ಅದನ್ನ ತೊಗೊಂಬಂದೆ. ಹಾಗೆ ನೋಡ್ಬೋದು, ತೋಟ ಒಂದು ಸ್ವಲ್ಪ ತೋರಿಸ್ತಾ ಇದ್ದೀನಿ. ಆದರೆ ಕಾಫಿ ಹೂವೆಲ್ಲ ತುಂಬ ಚೆನ್ನಾಗಿ ಅರಳಿರುತ್ತಲ್ವ, ಅದು ನೋಡಲಿಕ್ಕೆ ಒಂಥರ ಚೆನ್ನಾಗಿ ಅನಿಸ್ತಾ ಇತ್ತು. ಹಾಗೆ ಹೋಗಿ ಬರೋಣ ಅಂದ್ಬಿಟ್ಟು ಹೋಗಿದ್ದೆ. ಹಾಗೆ ಇದು ನಮ್ಮ ತೋಟದ ಕೆಳಗಡೆನೇ ಹೊಳೆ ಬರುತ್ತೆ, ಹೊಳೆ ನೋಡ್ಬೋದು. ನಾನು ತುಂಬ ಹತ್ತಿರದಿಂದ ತೋರಿಸ್ತಾ ಇಲ್ಲ, ಸ್ವಲ್ಪ ದೂರದಿಂದ ತೋರಿಸ್ತಾ ಇದ್ದೀನಿ ಹೊಳೆನ. ನಂಗೆ ಸ್ವಲ್ಪ ನೀರಂದರೆ ಯಾಕೋ ಭಯ, ಹಾಗಾಗಿ ನಾನು ತುಂಬ ಹತ್ತಿರ ಹೋಗೋದಿಲ್ಲ ಹೊಳೆಗೆಲ್ಲ. ಹಾಗಾಗಿ ಸ್ವಲ್ಪ ದೂರದಿಂದನೇ ತೋರಿಸ್ತಾ ಇದ್ದಂಥದ್ದು. ಹತ್ತಿರದಿಂದ ತೋರಿಸಿದ್ರೆ ತುಂಬ ಚೆನ್ನಾಗಾಗ್ತಿತ್ತು. ನೋಡೋಣ, ನೆಕ್ಸ್ಟ್ ಟೈಮ್ ಯಾವಾಗಾದರೂ ನಾನು ತೋಟಕ್ಕೆ ಹೋದಾಗ ಸ್ವಲ್ಪ ಹತ್ತಿರದಿಂದ ತೋರಿಸ್ಲಿಕ್ಕೆ ಟ್ರೈ ಮಾಡ್ತೀನಿ. ನಿಜವಾಗ್ಲೂ ನೋಡಲಿಕ್ಕೆ ತುಂಬಾ ಚೆಂದ, ಆದರೆ ನನಗೆ ಹತ್ತಿರ ಹೋಗಲಿಕ್ಕೆ ಸ್ವಲ್ಪ ಭಯ, ನಂಗೆ ನೀರೆಲ್ಲ ಅಂದರೆ ಸ್ವಲ್ಪ ಭಯ. ಹಾಗಾಗಿ ನಾನು ಅಷ್ಟಾಗಿ ಹತ್ತಿರ ಹೋಗಲ್ಲ. ತೋಟದಲ್ಲಿ ನೋಡಿ ಎಲ್ಲ ಕಾಫಿ ಹೂವಂತೂ ತುಂಬ ಚೆನ್ನಾಗಿ ಕಾಣ್ತಿತ್ತು, ಹೂವೆಲ್ಲ ಅರಳಿತ್ತು. ಹಾಗೆ ತೋಟಕ್ಕೆ ಹೋಗ್ಬಿಟ್ಟು ಬೇಗನೆ ಬಂದ್ವಿ. ಹಾಗೆ ಹಲಸಿನ ಗುಜ್ಜಿ ಕೂಡ ತೊಗೊಂಬಂದ್ವಿ. ಅದನ್ನು ಒಂದು ಸಾಂಬಾರು ಮಾಡೋದು ಹೇಗೆ ಅನ್ನೋದನ್ನು ಕೂಡ ನಾನು ಈ ಒಂದು ಲಾಗಲ್ಲಿ ತೋರಿಸ್ತೀನಿ, ನೋಡಿ. ಹಾಗೆ ಮನೆಗೆ ಬಂದುಬಿಟ್ಟು ಸ್ನಾನ ಎಲ್ಲ ಮಾಡಿ ಆದಮೇಲೆ ಒಂದು ನನ್ನ ಮಗನ ಜೊತೆ ಒಂದು ಹಾಗೆ ಒಂದು ಕಾಮಿಡಿ ವಿಡಿಯೋ ಮಾಡಿದ್ದೀನಿ, ಅದನ್ನು ಕೂಡ ಇಲ್ಲಿ ನಾನು ಆ್ಯಡ್ ಮಾಡ್ತೀನಿ ನೋಡಿ.
ಇವತ್ತೇನ್ ಡೇ?
ಸಂಡೇ. ಅಮ್ಮ,
ಮದರ್ಸ್ ಡೇ. ಏರಿಯಾಲಿ ಇರೋರೆಲ್ಲ ವಾಟ್ಸ್ಆಪ್ ಸ್ಟೇಟಸ್ ಹಾಕಿದ್ದಾರೆ, ನೀನ್ ಯಾಕೋ ಹಾಕಿಲ್ಲ ಲೋಫರ್ ನನ್ನ ಮಗನೇ.
ಹಾಕ್ತೀನಿ ಬಿಡಮ್ಮ.
ಮಾರ್ನಿಂಗ್ ಇದು ಎದ್ಬಿಟ್ಟು ಹಾಗೆ ಅಷ್ಟೇ ಕಾಫಿ ಮಾಡ್ತಾಯಿದ್ದೆ. ನಾನು ಎದ್ದು ತಕ್ಷಣ ಬಿಸಿ ನೀರು ಕುಡ್ದಿರ್ತೀನಿ ಒಂದು ಸ್ವಲ್ಪ ಹೊತ್ತು, ಅದಾದಮೇಲೆ ಕಾಫಿ. ಅಷ್ಟೊತ್ತಿಗೆ ಮಕ್ಕಳು ಏಳೋ ಟೈಮಿಗೆ ನಾನು ಕಾಫಿ ರೆಡಿ ಮಾಡ್ತೀನಿ. ಹಸ್ಬೆಂಡ್ ಹೇಗೂ ಬೆಳಿಗ್ಗೆ ಕಾಫಿ ಕುಡಿಯೋದಿಲ್ಲ, ಅವ್ರು ಮಾರ್ನಿಂಗು ಸೆವೆನ್ ಓ ಕ್ಲಾಕ್ಗೆ ಹೋಗಿರ್ತಾರೆ ಶಾಪ್ಗೆ.
ದೃಶ್ಯ ನೋಡ್ಬೋದು, ಇವಾಗಷ್ಟೇ ಎದ್ದು ಬಂದಿದ್ದಾನೆ. ಅವನ ಫೇಸಲ್ಲಿ ಹಾಗೆ ನಿದ್ದೆದು ಹಾಗೆ ಕಾಣ್ತಾ ಇದೆ, ಏನು ಜೋಶಿಲ್ಲ ಆ ಥರ ಇದ್ದಾನೆ. ಮಾರ್ನಿಂಗ್ ನಾನು ಹಲಸಿನ ಗುಜ್ಜಿ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ನೋಡ್ಬೋದು, ಈಗ ಸಾಂಬಾರಿಗೆ ಎಲ್ಲ ಹಲಸಿನ ಗುಜ್ಜಿನ ಕಟ್ ಮಾಡಲಿಕ್ಕೆ ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೀನಿ. ಗುಜ್ಜಿನ ಇಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಹಾಗೆ ನಾನು ಇದೆಲ್ಲವನ್ನು ಕಟ್ ಮಾಡಿಕೊಂಡು ಕ್ಲೀನ್ ಮಾಡ್ಕೋತೀನಿ. ನೋಡ್ಕೊಬನ್ನಿ, ನಾನು ಅದಾದಮೇಲೆ ಸಾಂಬಾರು ಮಾಡೋದು ಹೇಗೆ ಅನ್ನೋದನ್ನ ತೋರಿಸ್ತೀನಿ. ಮೇಲ್ಗಡೆ ಇರುವಂಥ ಈ ಸಿಪ್ಪೆನೆಲ್ಲ ನೋಡಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲ ಇವಾಗ ಕಟ್ ಮಾಡಿ ರೆಡಿಯಾಗಿದೆ, ನೋಡ್ಬೋದು. ನಾನು ಇವಾಗ ಸಾಂಬಾರಿಗೆ ಯಾವ ಸೈಜ್ ಬೇಕು ಆ ಸೈಜ್ಗೆ ನಾನು ಕಟ್ ಮಾಡ್ಕೊತೀನಿ. ಅದಕ್ಕೂ ಮುಂಚೆ ನಮಗೆ ಅದರಲ್ಲಿ ಮಧ್ಯದಲ್ಲಿ ಇರುವಂಥದ್ದು ಅದೇನೋ ಮಾಡ ಅಂತ ಏನೋ ಹೇಳ್ತೀವಿ, ಅದನ್ನು ಕೂಡ ಕಟ್ ಮಾಡಿ ತಕ್ಕೋಬೇಕು. ಹೀಗೆ ಒಂದು ಪೇಪರ್ ಅಥವಾ ಒಂದು ಪ್ಲಾಸ್ಟಿಕ್ ಮೇಲೆ ಹೀಗೆ ಕಟ್ ಮಾಡೋದ್ರಿಂದ ಎಲ್ಲ ಕಡೆ ಏನು ಗಲೀಜಾಗೋದಿಲ್ಲ, ಅದಷ್ಟರಲ್ಲೇ ಇರುತ್ತೆ. ಅದಷ್ಟನ್ನು ನಾವು ತೆಗೆದ್ಬಿಟ್ಟು ಡಸ್ಟ್ಬಿನ್ಗೆ ಹಾಕ್ಬಿಟ್ರೆ ಮುಗ್ದೋಗ್ಬಿಡುತ್ತೆ, ಕ್ಲೀನ್ ಆಗಿಬಿಡುತ್ತೆ, ತುಂಬ ಏನೋ ಗಲೀಜೇನೂ ಆಗೋದಿಲ್ಲ. ಹಾಗಾಗಿ ಈ ರೀತಿ ಏನಾದರೂ ಹೆಚ್ಚುವಾಗ ಒಂದು ಪ್ಲಾಸ್ಟಿಕ್ ಅಥವಾ ಒಂದು ಪೇಪರ್ ಮೇಲ್ಗಡೆ ಹೆಚ್ಚ್ಬೋದು. ಇದು ಒಂದು ಕಿಚನ್ ಟಿಪ್ಸ್ ಅಂತಲೇ ಅಂದ್ಕೊಳ್ಳಿ.
ಹೀಗೆ ಮಧ್ಯದಲ್ಲಿರುವಂಥ ಒಂದು ಮಾಡನ್ನು ತಕ್ಕೊಬೇಕು ನಾವು ಕಟ್ ಮಾಡಿ. ಆ ಕಟ್ ಮಾಡಿ ತೆಗೆದಾದ್ಮೇಲೆ ನಾವು ಸಾಂಬಾರಿಗೆ ಯಾವ ಒಂದು ಸೈಜ್ ಬೇಕೋ ಆ ಸೈಜ್ಗೆ ಹೆಚ್ಕೊತ ಹೋಗ್ಬೋದು. ನಾವು ನೋಡ್ಬೋದು, ನಾನು ಈ ಒಂದು ಸೈಜ್ಗೆ ಹೆಚ್ಕೊಂಡಿದ್ದೀನಿ. ನೀವು ಪಲ್ಯ ಏನಾದರೂ ಮಾಡ್ತೀರಾ ಅಂತಂದರೆ ಇನ್ನೂ ಸ್ವಲ್ಪ ಚಿಕ್ಕ ಸೈಜಲ್ಲಿ ಹೆಚ್ಕೋಬೋದು. ಇದು ನಾನು ಸಾಂಬಾರು ಮಾಡೋದ್ರಿಂದ ಹಾಗೆ ಹೆಚ್ಕೊಂಡಿದ್ದೀನಿ ನೋಡಿ. ಇದೀಗ ನಾವು ಈ ಥರ ಎಲ್ಲ ಮಾಡಿ ಆದಮೇಲೆ ಎಲ್ಲನೂ ಇವನ್ನು ತೆಗೆದ್ಬಿಟ್ಟು ನಾನು ಇದನ್ನ ಕ್ಲೀನ್ ಮಾಡಿಬಿಡ್ತೀನಿ. ಎಷ್ಟು ಕ್ಲೀನ್ ಆಗುತ್ತೆ ನೋಡಿ, ಅಲ್ಲಿ ಏನೂ ಗಲೀಜಾಗೋದಿಲ್ಲ, ಫುಲ್ ಕ್ಲೀನ್ ಆಗಿಬಿಡುತ್ತೆ. ನಾನಿವಾಗ ಸಾಂಬಾರಿಗೆ ಎಲ್ಲ ಮಸಾಲೆನ ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಈಗೇನಂದರೆ ಮಾಮೂಲಾಗೆ ಎಲ್ಲ ಹಾಕುವಂಥದ್ದು ಕಾಯಿ ಕಾಯಿನ ತುರಿಬಿಟ್ಟು ಮತ್ತು ನಾನು ಬೇರೆ ಎಲ್ಲನೂ ಮೆಣಸಿನ್ಕಾಯಿ ಆಗಿರ್ಬೋದು, ಕೊತ್ತಂಬರಿ ಇದೆಲ್ಲವನ್ನು ನಾನು ಸ್ವಲ್ಪ ಹುರ್ಕೊಂಡ್ಬಿಟ್ಟಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಹುರಿದ್ಬಿಟ್ಟು ಅದನ್ನ ಮಿಕ್ಸಿ ಹಾಕ್ಕೊಂಡಿದ್ದೀನಿ. ಜೀರಿಗೆ, ಸಾಸಿವೆ ಮತ್ತು ಒಂದು ಎರಡು ಪೀಸಷ್ಟು ಚಕ್ಕೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಮಾಮೂಲಾಗಿ ಎಲ್ಲ ಹಾಕುವಂಥದ್ದು, ಅದನ್ನೇನು ಎಕ್ಸ್ಟ್ರಾ ತೋರಿಸುವಂಥದ್ದು ಇರಲಿಲ್ಲ, ಹಾಗಾಗಿ ಅದನ್ನು ತೋರಿಸಲಿಲ್ಲ ನಾನು ವ್ಲಾಗಲ್ಲಿ. ಅದೆಲ್ಲವನ್ನು ಹಾಕಿಬಿಟ್ಟು ರುಬ್ಕೊಂಡಿದ್ದೀನಿ. ಅದು ಮಾರ್ನಿಂಗ್ ಆಗಿರೋದ್ರಿಂದ ಮಾರ್ನಿಂಗ್ ಸ್ವಲ್ಪ ವ್ಲಾಗ್ ಮಾಡುವಾಗ ತುಂಬ ಗಡಿಬಿಡಿ ಬೇರೆ ಆಗುತ್ತೆ, ಹಾಗಾಗಿ ಅದಷ್ಟನ್ನು ಒಂದೊಂದಾಗಿ ತೋರಿಸುವಂಥದ್ದು ಏನಿಲ್ಲ ಅಲ್ವಾ ಮಾಮೂಲಾಗಿ ಅಂದ್ಬಿಟ್ಟು ನಾನು ಅದನ್ನು ತೋರಿಸಲಿಲ್ಲ. ಮಸಾಲೆ ಎಲ್ಲ ರುಬ್ಕೊಂಡಿದ್ದೀನಿ. ಅದಾದಮೇಲೆ ನಾನು ಇವಾಗ ನೋಡ್ಬೋದು ಕಾಬೂಲ್ ಕಡಲೆನ ನಾನು ನೆನೆಸಿಟ್ಟಿದ್ದೆ ರಾತ್ರಿಯೇ, ಅದನ್ನು ಕೂಡ ಇವಾಗ ನಾನು ಈ ಒಂದು ಹಲಸಿನ ಗುಜ್ಜಿನ ನಾನು ಏನು ಹೆಚ್ಚಿಟ್ಕೊಂಡಿರ್ತೀನೋ ಅದ್ರ ಜೊತೆಗೆ ಹಾಕೋತಾ ಇದ್ದೀನಿ. ಈಗ ಕುಕ್ಕರ್ಗೆ ನಾನು ಒಂದು ಎರಡರಿಂದ ಮೂರು ಟೀ ಸ್ಪೂನಷ್ಟು ಎಣ್ಣೆನ ಹಾಕ್ಬಿಟ್ಟು ಸಾಸಿವೆನ ಜೀರಿಗೆನ ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಅದನ್ನ ಸ್ವಲ್ಪ ಫ್ರೈ ಮಾಡಿಬಿಟ್ಟು ಬೆಳ್ಳುಳ್ಳಿ ಮತ್ತು ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ನಾನಿವಾಗ ಹೆಚ್ಚಿಟ್ಟಿರುವಂಥ ಇದನ್ನೆಲ್ಲನೂ ಕುಕ್ಕರ್ಗೆ ಹಾಕೋತಾ ಇದ್ದೀನಿ. ನೋಡ್ಬೋದು, ಅದು ನೀರಿಂದ ತೆಗೆದ್ಬಿಟ್ಟರೆ ಸ್ವಲ್ಪ ಬ್ಲ್ಯಾಕ್ ಆಗುತ್ತೆ ಅಂದ್ಬಿಟ್ಟು ನೀರಲ್ಲೇ ಇಟ್ಟಿದ್ದೆ ನಾನು. ವಾಶ್ ಮಾಡಿಬಿಟ್ಟು ಚೆನ್ನಾಗಿ ಮತ್ತೆ ಹಾಗೇ ನೀರು ಹಾಕಿಬಿಟ್ಟೆ ಇಟ್ಟಿದ್ದೆ. ಆಚೆ ಸೈಡು ನೋಡಿ ನಾನು ಕಡುಬು ಮಾಡ್ತಾಯಿದ್ದೆ. ಕಡುಬಿಗೆ ನಾನು ಈ ಒಂದು ಸಾಂಬಾರು ಮಾಡ್ತಾ ಇರೋದು ಗೊತ್ತಾಗ್ತಾ ಇರ್ಬೋದು ನಿಮಗೆ ಅಲ್ಲಿ ನಾನು ಕಡುಬು ಇಟ್ಟಿರೋದು. ಕಡುಬು ಮತ್ತು ಇದಕ್ಕೆ ತುಂಬ ಚೆನ್ನಾಗಾಗಿತ್ತು, ತುಂಬ ಟೇಸ್ಟಿಯಾಗಿ ಬಂದಿತ್ತು. ಇದು ನಾನು ಮಾರ್ನಿಂಗ್ ರುಟೀನ್ ಇದು ನಂದು. ಹಾಗೆಯೇ ನೆನೆಸಿರುವಂಥ ಈ ಕಾಬೂಲ್ ಕಡಲೆ ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ ಅದ್ರ ಜೊತೆಗೇ.
ಎಲ್ಲ ಒಂದೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ನಾನು ಅದಕ್ಕೆ ಉಪ್ಪು ಮತ್ತು ಅರಿಶಿನ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಂದೆರಡು ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ನಾನು ತುಂಬ ಹತ್ತಿರದಿಂದ ತೋರಿಸ್ಲಿಕ್ಕೆ ಟ್ರೈ ಮಾಡ್ತಿದ್ದೆ, ಹಾಗಾಗಿ ಸ್ವಲ್ಪ ಆಚೆ ಈಚೆ ಶೇಕ್ ಆಗ್ತಾಯಿತ್ತು ನೋಡ್ಬೋದು. ಹಾಗೆ ನಾನು ರುಬ್ಬಿಟ್ಟಿರುವಂತಹ ಮಸಾಲೆನೂ ಕೂಡ ಎಲ್ಲನೂ ಹಾಕ್ಕೊಂಡು ಅದನ್ನು ಸ್ವಲ್ಪ ಅದಕ್ಕೆ ನೀರು ಹಾಕ್ಬಿಟ್ಟು ಎಲ್ಲವನ್ನು ಹಾಕ್ಬಿಟ್ಟೆ ಮಸಾಲೆನ. ಎರಡು ವಿಷಲ್ ಮಾಡಿಬಿಟ್ರೆ ಸಾಂಬಾರು ರೆಡಿಯಾಗುತ್ತೆ. ಇವತ್ತಿನ ಈ ಒಂದು ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ವ್ಲಾಗ್ ನಿಮಗೆ ತೋಟದ್ದಾಗಿರ್ಬೋದು, ಹಾಗೆ ಸಾಂಬಾರ್ದಾಗಿರ್ಬೋದು, ಎಲ್ಲನೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇರೋರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆ ರಿಲೇಟಿವ್ಸ್ ಶೇರ್ ಮಾಡಿ. Thank you.